ಹೊಕ್ಕು ಹುಣ್ಣಿಮೆ ಮಾಡ್ಬೇಕಂತ, ಮಿಕ್ಕಿ ಅಮಾಶಿ ಮಾಡ್ಬೇಕಂತ. ಸೊ ಇದು ನನ್ನ ಹುಣ್ಣಿಮೆ ದಿನದ ವ್ಲಾಗ್ ಆಗಿರುತ್ತೆ. ಭಾರತ ಹುಣ್ಣಿಮೆ, ಬಡವರ ಭಾರತ ಹುಣ್ಣಿಮೆ. ಇದು ಬಡವರ ಹುಣ್ಣಿಮೆನೇ ಅಂತ ಹೇಳಿ ಅಂತಾರೆ. ಸೊ ಟೈಮ್ ಈಗ 6:30 ಆಗಿತ್ತು, 6:30. ನಾನು ಬೆಲ್ಲದ ಬ್ಯಾಳಿ ಅಂದ್ರೆ ಹೂರಣ ಮಾಡೋಕೆ ಈ ಥರ ನಾನು ಮಾಡ್ಕೊಂಡಿದ್ದೆ. ಬ್ಯಾಳಿ ಮತ್ತು ಬೆಲ್ಲ ಎರಡು ಕಲಸಿ ಆಮೇಲೆ ಇದನ್ನು ಮಿಕ್ಸರ್ಗೆ ಹಾಕಿದ್ರೆ ಹೂರಣ ರೆಡಿ ಆಗುತ್ತೆ. ಸೊ ಪೂಜೆನೂ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಜಲ್ದಿನೇ ಎದ್ದೀನಿ. ಆ್ಯಕ್ಚುಲಿ ಈ ಮನೆ ಒಳಗೆ ನಂದು ಲಾಸ್ಟ್ನೇ ಹುಣ್ಣಿಮೆ ಅಂತಲೇ ಹೇಳ್ಬೋದು. ಆ್ಯಂಡ್ ಫೈನಲಿ ನಾವು ಮನೆ ಚೇಂಜ್ ಮಾಡತ್ತೀವಿ. ಸೊ ಭಾಳ ದಿನ ಆಗಿತ್ತು ಅಂದ್ಕೊಂಡಿದ್ದೆ ಚೇಂಜ್ ಮಾಡ್ಬೇಕಂತೇಳಿ, ಯಾವುದ್ಯಾವುದೋ ರೀಸನ್ ಸಂಬಂಧ ಆಗಿರಲಿಲ್ಲ. ಸೊ ಹಾಗಾಗಿ ಆ್ಯಂಡ್ ಫೈನಲಿ ಇದು ಲಾಸ್ಟ್ ಹುಣ್ಣಿಮೆ <coughs> ಅಂತಲೇ ಹೇಳ್ಬೋದು ಈ ಮನೆಯೊಳಗೆ. ಆ್ಯಕ್ಚುಲಿ ಇವತ್ತು ಸಂಡೇ ಇರೋದ್ರಿಂದ ನಾನು ಒಂದು ಸ್ವಲ್ಪ ಹೊರಗಡೆ ಹೊಂಟಿದ್ದೆ ಹುಡುಗರನ್ನ ಕರ್ಕೊಂಡು. ಸೊ ನಾನು ಲಾಸ್ಟ್ 2 ಸಂಡೇನೂ ಹೊರಗಡೆ ಹೋಗಿದ್ದೆ. ಎಲ್ಲಿ ಏನು ಅಂತ ಹೇಳಿ ಮೇ ಬಿ ವಿಡಿಯೋ ನೋಡಿದವ್ರಿಗೆ ಗೊತ್ತಾಗಿರುತ್ತೆ. ಇವತ್ತೂ ನಾನು ಅಲ್ಲಿಗೆ ಹೊಂಟಿದ್ದೆ. ಹಾಗಾಗಿನೇ ಸ್ವಲ್ಪ ಬೇಗ ಎದ್ದು ಎಲ್ಲ ಮಾಡ್ಕೊಂಡಿದ್ದೆ. ಹುಣ್ಣಿಮೆ ಐತಿ, ಎಂಥ ಬಡವ್ರು ಅದಾರ ಅಂದ್ರೂ ಅವ್ರ ಮನೆಯೊಳಗೆ ಇವತ್ತು ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡ್ತಾರೆ. ಹಾಗಾಗಿ ನಾನು ಬಿಡಬಾರ್ದು ಅಂತ ಹೇಳಿ ಆಮೇಲೆ ಈ ಹುಣ್ಣಿಮೆ ನಮ್ಗೆ ಸ್ಪೆಷಲ್, ನಮ್ಮ ಮನೆ ದೇವರು ಗೆಣ್ಣೂರು ಮಹಾಲಕ್ಷ್ಮಿ. ಸೊ ಹಂಗಾಗಿ ಈ ಹುಣ್ಣಿಮೆ ಅಲ್ಲಿ ಜಾತ್ರೆ ಆಗುತ್ತೆ ಹುಣ್ಣಿಮೆ ಆದ 5 ದಿನಕ್ಕೆ. ಹಾಗಾಗಿ ಇದು ನಮ್ಮ ಮನೆ, ನಾನು ಈ ಹುಣ್ಣಿಮೆನ ಭಾಳ ನಡ್ಕೊತೀನಿ. ಸೊ ಇನ್ನೇನು ಆ್ಯಕ್ಚುಲಿ ಜಮಖಂಡಿ ತನಕ ಬಸ್ಸಿಗೆ ಹೋದ್ವಿ. ಜಮಖಂಡಿನ ಇಂದ ಆ ಕಡೆ ಅಲ್ಲಿಗೆ ಹೋಗ್ಬೇಕಾದ್ರೆ ನಮ್ಮ ತಂಗಿ ಮನೆಯವರು ಅವ್ರ ಫ್ರೆಂಡ್ದು ಕಾರ್ ಕೊಟ್ಟು ಕಳ್ಸಿದ್ರು. ಸೊ ಅಲ್ಲಿ ಅವ್ರ ಜೊತೆಗೆ ಆ ಕಾರೊಳಗೆ ನಾವು ಹೋಗಬೇಕಾಗಿರುವಂಥ ಊರಿಗೆ ಹೋಗಿ ರೀಚ್ ಆದ್ವಿ. ಆ್ಯಂಡ್ ಎಲ್ಲಿಗೆ ಹೊಂಟೀನಿ, ಯಾಕೆ ಹೊಂಟೀನಿ ಅಂತೇಳಿ ಹೇಳ್ತೀನಿ ಇವತ್ತು. ಯಾಕಂದರೆ ಇದು ಲಾಸ್ಟ್, ಇನ್ನು ನಾನು ವಾಪಸ್ ಹೋಗಂಗಿಲ್ಲ ಅಲ್ಲಿಗೆ. ಹಾಗಾಗಿ ಇದು ಲಾಸ್ಟ್ ವಿಡಿಯೋ ಅದಕ್ಕಾಗಿ ಈ ಸಲ ಇದನ್ನು ಹೇಳ್ತೀನಿ ಎಲ್ಲಿಗೆ ಹೊಂಟೀನಿ ಅಂತ ಹೇಳಿ. ಸೊ ನಾನು ಹೊಂಟಿರೋದು Thondikatti ಅಂಥೇಳಿ, ಗಾಳೇಶ್ವರ ಅಜ್ಜಾರ ಮಠ ಐತಲ್ಲಿ, ಗಾಳಪ್ಪಜ್ಜನ ಮಠ ಅಂಥೇಳಿ ಅಂತಾರೆ. ಸೊ ಅಲ್ಲಿ ಹುಡುಗರು ಕಿರಿಕಿರಿ ಮಾಡಿದ್ರೆ, ಹಠ ಮಾಡಿದ್ರೆ, ಊಟ ಮಾಡೋಂಗಿಲ್ಲ, ಆ ಥರ ಏನೋ ಮಕ್ಳದ್ದು ರಿಲೇಟೆಡ್ ಎಲ್ಲ ಥರ ಪ್ರಾಬ್ಲಮ್ಸು ಅಲ್ಲಿ ಸಾಲ್ವ್ ಆಗ್ತಾವೆ. ಅದೊಂದು ನಂಬಿಕೆ ಆ ಜಾಗದೊಳಗನ, ಅದೊಂದು ಮಹಿಮೆ ಆ ಜಾಗದೊಳಗೆ ಅದೊಂದು ನಂಬಿಕೆ ಐತಿ ಎಲ್ಲರಿಗೂ. ಹಾಗಾಗಿ ಸುತ್ತಮುತ್ತಲಿಂದ ಜನಕ್ಕಿಂತಲೂ ದೂರ ಊರಿನವ್ರು ಅಲ್ಲಿ ಜಾಸ್ತಿ ಬರ್ತಾರೆ. ಸೊ ನನಗೂ ಹೋಗಬೇಕಾಗಿತ್ತು ಅಂತ ಹೇಳಿ ಅಂದ್ಕೊಂಡು ಭಾಳ ದಿನ ಆತು, ದಿನ ಅಲ್ಲ ವರ್ಷಾನುಗಟ್ಲೆನೇ ಆತು. ಯಾವಾಗ ನನ್ನ ದೊಡ್ಡ ಮಗ ಹುಟ್ಟಿದ ಆಗಿಂದ, ಹುಟ್ಟಿದ ತಕ್ಷಣನ ಅವ ಕಿರಿಕಿರಿ ಮಾಡೋದಕ್ಕೆ ಅಲ್ಲಿ ಹೋಗಬೇಕು ಹೋಗ್ಬೇಕಂದ್ರೆ ಒಟ್ಟು ನಮ್ಗೆ ಹೋಗೋದು ಆಗೋಲಾಗಿತ್ತು. ಆ್ಯಂಡ್ ಫೈನಲಿ ಇಬ್ಬರದು ಜಗಳ ನೋಡೋಕೆ ಆಗ್ಲಾರ್ದ ಭಾಳ ಕಿರಿಕಿರಿ ಮಾಡಾಕತ್ತಾವ ಹುಡುಗರು ಅಂತ ಹೇಳಿ ಅಲ್ಲಿಗೆ ಹೋದೆ. ಸೊ ಇದು Thondikatti, ಇಲ್ಲಿ ಗಾಳಪ್ಪಜ್ಜನ ಮಠ ಬಹಳ ಫೇಮಸ್ಸು. ಆ್ಯಂಡ್ ನಾವು ಹೋದ ದಿನ ಪಾಳೆ ಅಂತೂ ಇರಲೇ ಇಲ್ಲ. ಆ್ಯಂಡ್ ಇಲ್ಲಿ ಗಂಜಿ ಕೊಡ್ತಾರೆ. ಈ ಗಂಜಿ ಪ್ರಸಾದ ಒಂದು ಸ್ವಲ್ಪ ಆದರೂ ಮಕ್ಳಿಗೆ ಕುಡಿಸಿದ್ರೆ ಗಾಳಪ್ಪಜ್ಜನ ಪ್ರಸಾದ ಹೋದ ಅವ್ರ ಹೊಟ್ಟೆಗೆ ಹೋದ್ರೆ ಅವ್ರು ಆರಾಮಾಗ್ತಾರೆ ಅನ್ನೋದು ಒಂದು ನಂಬಿಕೆ.
ಆ್ಯಂಡ್ ಅಲ್ಲಿ ನಮ್ಮದೆಲ್ಲ ಕೆಲಸ ವಾರ ಅವ್ರು ಎಷ್ಟು ವಾರ ಬಾ ಅಂತ ಹೇಳಿ ಹೇಳ್ತಾರೆ, ಅಷ್ಟು ವಾರ ನಾವು ನಡ್ಕೋಬೇಕು. ನಮಗೆ 3 ವಾರ ಹೇಳಿದರು. ಸೊ 3 ವಾರ ಅಂದರೆ ಸಂಡೇ ಮತ್ತು ಗುರುವಾರ ಎರಡೇ ದಿನ ಅಲ್ಲಿ ಹೋಗಬೇಕು. ಸೊ 3 ಸಂಡೇನೇ ನಾನು ಮುಗಿಸಿದೆ. 3 ಸಂಡೇನೂ ಸ್ಪೆಷಲ್ ಆಗೇ ಇತ್ತು. ಫಸ್ಟ್ ಸಂಡೇ ಹೋದಾಗ ಅಮಾವಾಸ್ಯೆ ಇತ್ತು, ಮೌನಿ ಅಮಾವಾಸ್ಯೆ, ನವರಾತ್ರಿ ಅಮಾವಾಸ್ಯೆ. ನೆಕ್ಸ್ಟ್ ಸಂಡೇ ಹೋದಾಗ ರಥಸಪ್ತಮಿ ಇತ್ತು. ಆ್ಯಂಡ್ ಈ ಸಂಡೇ ಹೋದಾಗ ಹುಣ್ಣಿಮೆ, ಭಾರತ ಹುಣ್ಣಿಮೆ. ಆ್ಯಂಡ್ ಭಾರತ ಹುಣ್ಣಿಮೆ ದಿನ ಜಾತ್ರೆ ಭಾಳ ಆಗ್ತಾವೆ ಎಲ್ಲ ದೇವ್ರದ್ದು. ಸೊ ಇದು ಮುಧೋಳ್ದಾಗ ಯಾವುದೋ ಒಂದು ಗುಡಿದು ಜಾತ್ರೆ, ಹಾಗೆ ಆನ್ the way ಬರಬೇಕಾದ್ರೆ ಕಾಣಿಸ್ತು. ಸೊ ಅದನ್ನು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ಇಲ್ಲಿ ಹೋಗಿ ಬಂದವರೆಲ್ಲ ಭಾಳ ಆರಾಮಾಗ್ಯಾರ ಅಂತ ಹೇಳಿ ಹೇಳ್ತಾರೆ. ಮಕ್ಕಳೆಲ್ಲ ಹಠ ಮಾಡೋದು ಕಡಿಮೆ ಮಾಡ್ಯಾರ ಅಂತಂದು ಹೇಳ್ತಾರೆ. ಸೊ ನಮಗೂ ಹುಡುಗರಿಗೂ ಅವರು ತಾಯ್ತ ಕೊಟ್ಟಾರ. ಸೊ ಅದು ಒಂಬತ್ತು ಸತ್ತಲ್ಲಿ ಕೆಟ್ಟಲ್ಲಿ ಹೋಗೋದಾದ್ರೆ ತೆಗೆದಿಡಬೇಕು. ಆ ನಂತರ ನಾವು ಅದನ್ನು ಮತ್ತೆ ಮಕ್ಕಳಿಗೆ ಹಾಕಬೇಕು. ಪರ್ಮನೆಂಟ್ ಅಂತ ಹೇಳ್ಯಾರ. ಒಂದು 5 ಮಂತ್ಸ್ ಒಳಗೆ ಅವರಲ್ಲಿ <coughs> ಚೇಂಜಸ್ ಕಾಣಿಸ್ತೈತಿ ಅಂತಂದು ಹೇಳ್ಯಾರ. So hope for the best ಅಂತ ಹೇಳಿ ನಾನು ಅಂದ್ಕೊಂಡೀನಿ. ಆ್ಯಂಡ್ ಇದು ವಾಪಸ್ ನಾನು ಬ್ಯಾಕ್ ಟು ಹೋಮ್ ಅಂತ ಹೇಳಿ ಅವರು ನಮ್ಮ ತಂಗಿ ಮನೆಯವ್ರು ಅದಾರಲ್ಲ, ಅವ್ರ ಫ್ರೆಂಡ್ ಇವರು, ಅವರೇ ನಮ್ಮನ್ನು ಕರ್ಕೊಂಡು ಹೋಗಿದ್ರು. ಏನಪ್ಪ ಎಜುಕೇಟೆಡ್ ಆಗಿ ಈ ಥರ ಎಲ್ಲ ನಂಬ್ತಾರೇನ ಅಂತೇಳಿ ನಿಮಗೆ ಅನ್ನಿಸ್ಬೋದು. ಮಕ್ಕಳ ವಿಷಯ ಅಂತ ಬಂದಾಗ ಎಲ್ಲ ತಾಯಂದ್ರು ಯೋಚನೆ ಮಾಡೋದು ಎಲ್ಲ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಹಾಗೆ ನಾನು ಕೂಡ ಯೋಚನೆ ಮಾಡೀನಿ. ಮತ್ತು ಇದನ್ನು ತಪ್ಪಾಗಿ ಅರ್ಥ ಮಾಡ್ಕೋಬೇಡ್ರಿ. ಸೊ ಇದು ನಮ್ಮ ನಂಬಿಕೆನ, ಅವ್ರವ್ರ ನಂಬಿಕೆ ಅವ್ರವ್ರಿಗೆ ಬಿಟ್ಟಿದ್ದಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ದು ಎಷ್ಟು ಲಕ್ ಅಂದ್ರೆ ನಾವು ಹೋದ ದಿನ ನಾವು 3 ವಾರ ಹೋದ್ರೂ ನನಗೆ ಒಂದು ಸ್ವಲ್ಪನೂ ನನಗೆ ಕಷ್ಟ ಆಗಿಲ್ಲ. ಆರಾಮ್ಸೆ ನಮ್ಗೆ ಪಾಳೆ ಬಂದೈತಿ. ಇಲ್ಲಾಂದ್ರೆ ಭಾಳ ರಶ್ ಇರುತ್ತೆ, ಎಷ್ಟೊಂದು ಜನಕ್ಕೆ ಫೀಲ್ ಆಗೈತದ ಆ ಥರ.